bearyinfo dot com ಅಂತ ನಾವು ನೋಡುವಾಗ ಒಂದು ಸಾಧಾರಣ ವೆಬ್ಸೈಟ್ ಆಗಿ ಕಾಣ್ತೇವೆ. ವೆಬ್ಸೈಟ್ ಎಲ್ಲರೂ ಮಾಡ್ತಾರೆ, ಆದರೆ ನಾನು ಹೇಳೋದು ಇದು ಒಂದು ಕೇವಲ ವೆಬ್ಸೈಟ್ ಅಲ್ಲ, ಇದು ಒಂದು ಅಸಾಧಾರಣವಾದಂತಹ ಟೂಲ್ ನಮ್ಮ ಕೈನಲ್ಲಿ. ನಾವು ಇವತ್ತು ಏನಾಗಿದ್ದೇವೆ ಬ್ಯಾರಿ ಸಮುದಾಯದಲ್ಲಿ, ನಮ್ಮ ಎಲ್ಲ ಸಾಧನೆಗಳನ್ನು, ಆ ಸಾಧಕರನ್ನು ಒಂದು ಪ್ಲ್ಯಾಟ್ಫಾರ್ಮಿಗೆ ತರೋದು ಒಂದನೇ ವಿಚಾರ. ಎರಡನೇದು, ನಾವು ಮುಂದೆ ಹೋಗ್ತಾ ಹೋಗ್ತಾ ಇದು ನಮ್ಮ ಡಿಜಿಟಲ್ ಏರ, ನಾವು ಗ್ಲೋಬಲ್ ಏರ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೇವೆ, ಆದ್ದರಿಂದ ನಮ್ಮ ಸಾಮೂಹಿಕ ಪ್ರಗತಿ ಆಗ್ತಾ ಇದೆ. ಮತ್ತು ನಮ್ಮಿದ್ರೆ ಒಬ್ಬರ ಪರಸ್ಪರ ನಾವು ಏನು ಹೇಳ್ತೇವೆ, ಅದಕ್ಕೆ ಒಂದು ಪಿಯರ್ ಇನ್ಫ್ಲುಯೆನ್ಸ್ ಅಂತ ಹೇಳ್ತೇವೆ, ಅದು ಆಗ್ತದೆ. ಅದು ಇವಾಗ ನಮ್ಮ ಮಕ್ಕಳು ಲೋಕದ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಹರಡಿರುವಂಥ ಸಂದರ್ಭದಲ್ಲಿ ಇವರನ್ನೆಲ್ಲ ಮತ್ತೆ ನಾವು ಒಂದು ವೇದಿಕೆಗೆ ತಂದು ನಮ್ಮ ಈ ಗುರುತಿನ ಬಗ್ಗೆ ಇವರಲ್ಲಿ ಆ ಹೆಮ್ಮೆಯನ್ನು ಉಳಿಸ್ಕೊಳ್ಬೇಕು ಅಂತ ಆದರೆ, ನಾವು ಸಂಘಟಿತರಾಗಿ ಇರಬೇಕು ಅಂತ ಆದರೆ ಮಾತ್ರ ನಮ್ಮ ಈ ಸಾಮಾ ಸಾಮೂಹಿಕ ಅಭಿವೃದ್ಧಿಯ ಒಂದು ಕಲ್ಪನೆ ಏನಿದೆ ಅದನ್ನು ನಾವು ನಿರಂತರವಾಗಿ ಕಾಪಾಡಲಿಕ್ಕೆ ಆಗ್ತದೆ. ಆ ನಿಟ್ಟಿನಲ್ಲಿ ಈ ವೆಬ್ಸೈಟ್ ಬಹುಶಃ ನಮ್ಮ ಸಮುದಾಯದ ಇದುವರೆಗೆ ಮಾಡಿದ ಎಲ್ಲ ಕಾರ್ಯಕ್ರಮಗಳಿಗಿಂತ ಮುಖ್ಯವಾದ ಒಂದು ಮೈಲಿಗಲ್ಲಿ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಆಗ್ತದಾ ಇಲ್ವಾ ಅಂತ ಹೇಳೋದು ಸಮುದಾಯದ ಮೇಲೆ ಉಳಿದಿರೋದು. ಯಾಕಂತ ಹೇಳಿದರೆ ವೆಬ್ಸೈಟ್ ಮಾಡ್ಬೋದು, ಅದಕ್ಕೆ ಕಾಂಟ್ರಿಬ್ಯೂಷನ್ ಆಗಬೇಕು, ಅದಕ್ಕೆ ಫೀಡ್ ಆಗ್ತಾ ಇರಬೇಕು, ಅದರ ನಿರಂತರ ಕಾಪಾಡ್ಕೊಂಡು ಬರಬೇಕು. ಇದನ್ನು ಎಲ್ಲ ಉಳಿಸ್ಕೊಂಡು ಯೂಸ್ ಮಾಡ್ಕೊಂಡು ಹೋದರೆ ಇನ್ಶಾ ಅಲ್ಲಾ ಇದು ಒಂದು ದೊಡ್ಡ ಮೈಲಿಗಲ್ಲಾಗ್ಬೋದು.
Beary info dot com launch ಕಾರ್ಯಕ್ರಮ ಇವತ್ತು ಮಂಗಳೂರಿನ ಮೋತಿಮಾಲ್ನಲ್ಲಿ ನಡೀತು. ಆಶ್ಚರ್ಯ ಅಂದರೆ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ನಾವೊಂದು ನೂರು ಇನ್ನೂರು ಜನ ಬರ್ಬೋದು ಅಂತೇಳಿ ನಿರೀಕ್ಷಿಸಿದ್ದು, ಆದರೆ ಸಾವಿರ ಸಂಖ್ಯೆಯಲ್ಲಿ ಜನ ಸೇರುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ, ನಮ್ಮನ್ನು ಬೆಂಬಲಿಸಿದ್ದಾರೆ. ಮತ್ತು ಯಾವ ವೆಬ್ಸೈಟ್ ಈಗ ನಾವು ಲಾಂಚ್ ಮಾಡಿದ್ದೇವೆ, ಇದು ನಾವು ಏನೆಲ್ಲ ಇರಬೇಕು ಆ ವೆಬ್ಸೈಟ್ನಲ್ಲಿ ಅಂತೇಳಿ ಯೋಚನೆ ಮಾಡಿದ್ದೆವು, ಅದರ ಹತ್ತು ಪರ್ಸೆಂಟ್ ಮಾತ್ರ ಇದೆ. ಇನ್ನೂ ತೊಂಬತ್ತು ಪರ್ಸೆಂಟು ಆ ವೆಬ್ಸೈಟ್ಗೆ ನಾವು ತುಂಬಿಸಲಿಕ್ಕಿದೆ. ಸೊ ಇದು ತುಂಬಿಸುವುದು ಹೇಗೆ ಅಂದರೆ, ನಮ್ಮ ನಮಗೆ ಬೇಕಾದಂತಹ ಮಾಹಿತಿಗಳನ್ನು ನಮ್ಮ ಸಾರ್ವಜನಿಕರು ನಮಗೆ ಒದಗಿಸಿದರೆ ಇನ್ಶಾ ಅಲ್ಲಾ ನಾವು ಅದರಲ್ಲಿ ಹಾಕ್ತೇವೆ. ಎಲ್ಲರೂ ನಮಗೆ ಸಹಕಾರದ ಭರವಸೆಯನ್ನು ನೀಡಿದ್ದಾರೆ. ಇನ್ಶಾ ಅಲ್ಲಾ ಮುಂದಿನ ದಿನಗಳಲ್ಲಿ ಇದನ್ನು ಮತ್ತಷ್ಟು ಉನ್ನತ ದರ್ಜೆಗೆ ಏರಿಸ್ತೇವೆ ಮತ್ತು ವೆಬ್ಸೈಟಿನಿಂದ ಇನ್ಶಾ ಅಲ್ಲಾ ಬ್ಯಾರಿ ಸಮುದಾಯದ ಸರ್ವತೋಮುಖ ಅಭಿವೃದ್ಧಿಗೆ ಇದು ಪೂರಕವಾಗ್ತದೆ ಅಂತೇಳಿ ನಾವು ನಿರೀಕ್ಷಿಸ್ತೇವೆ.
Assalamu alaikum. I feel extremely happy and honored to be part of this Bearys info dot com, because in today's digital world, everything is data. You know, every aspect is data, whether it is education, whether it is job seeking, whether it is matrimonial, you know, whether it is, uh, business, uh, development, you know, personality development, uh, sourcing of right people, everything based on the data and the information. In that, I'm sure the Bearys info dot com is going to play an important role, and mainly because the people behind the, uh, Bearys info dot com, Muhammad Ali and, uh, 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 Mister Kulai, Muhammad Kulai, you know, they're all proven quality. So I wish all the very best and good luck.